Audio Jungle. Audio Jungle.
ರೈತರು ಸಂಘಟಿತರಾದಾಗ ಸರ್ಕಾರದ ಸೌಲಭ್ಯಗಳನ್ನು ಪಡೆಯಲು ಸಾಧ್ಯ: ದೇವಪ್ಪ ಸೋಬಾನದ. ಇದೇ ಜನವರಿ ಇಪ್ಪತ್ತಾರರಂದು ನಡೆಯುವ ನೂತನ ಪದಾಧಿಕಾರಿಗಳ ಪದಗ್ರಹಣದ ಸುದ್ದಿಗೋಷ್ಠಿಯಲ್ಲಿ ಸೋಬಾನದ ಹೇಳಿಕೆ. ಕುಕನೂರು ತಾಲೂಕಿನ ರೈತರ ಹಲವಾರು ಬೇಡಿಕೆಗಳು ಕೇವಲ ಆಶ್ವಾಸನೆಗಳಲ್ಲಿ ಉಳಿಯುತ್ತಾ ಇದ್ದು, ಸರ್ಕಾರವಾಗಲಿ ಸಂಬಂಧಪಟ್ಟ ಇಲಾಖೆಗಳಾಗಲಿ ರೈತರ ಸಮಸ್ಯೆಗಳಿಗೆ ಸ್ಪಂದಿಸದೆ ನಿರ್ಲಕ್ಷ್ಯಿಸುತ್ತದೆ. ಆದ್ರಿಂದ ಮೊದಲು ರೈತರು ಸಂಘಟಿತರಾಗಬೇಕಾಗಿದೆ ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಕುಕನೂರು ತಾಲೂಕಾಧ್ಯಕ್ಷ ದೇವಪ್ಪ ಸೋಬಾನದವರು ಹೇಳಿದರು. ಅವರು ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಶುಕ್ರವಾರ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಇದೇ ಜನವರಿ ಇಪ್ಪತ್ತಾರರಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವಿಆರ್ ನಾರಾಯಣ ರೆಡ್ಡಿ ಬಣದ ಕುಕನೂರು ತಾಲೂಕು ಘಟಕ ಹಾಗೂ ನಗರ ಘಟಕದ ಪದಾಧಿಕಾರಿಗಳ ಪದಗ್ರಹಣ ಮತ್ತು ರೈತ ಸಮಾವೇಶವು ಸ್ಥಳೀಯ ಅನ್ನದಾನೀಶ್ವರ ಮಠದಲ್ಲಿ ಅಂದು ಬೆಳಗ್ಗೆ ನಡೆಯಲಿದೆ ಅಂತ ತಿಳಿಸಿದರು. ನಂತರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಜೀರ್ ಸಾಬ್ ತಳಕಲ್ ಅವರು ಮಾತನಾಡಿ, ಕಾರ್ಯಕ್ರಮದ ಸಾನ್ನಿಧ್ಯವನ್ನ ಕೊಪ್ಪಳ ಕೊಪ್ಪಳದ ಅಭಿನವ ಶ್ರೀಗಳು ವಹಿಸಲಿದ್ದು, ಸಾನ್ನಿಧ್ಯವನ್ನ ಅನ್ನದಾನೀಶ್ವರ ಮಠದ ಮಹಾದೇವ ಶ್ರೀಗಳು ವಹಿಸಲಿದ್ದಾರೆ ಎಂದರು. ಈ ವೇಳೆ ಯಲಬುರ್ಗಾ ತಾಲೂಕು ಅಧ್ಯಕ್ಷ ಮಂಜುನಾಥ ಚೆಟ್ಟಿ ಅವರು ಕೂಡ ಮಾತನಾಡಿದರು. ನಂತರ ಕಳಕಪ್ಪ ಕ್ಯಾದಗುಂಪಿ ಅವರು ಕೂಡ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಹುರುಳಿ, ಗೌರವ ಅಧ್ಯಕ್ಷ ಶರಣಪ್ಪ ಚಂಡೂರ್, ಪ್ರಧಾನ ಕಾರ್ಯದರ್ಶಿ ಈಶಪ್ಪ ಚಂಡೂರ್, ತಾಲೂಕು ಅಧ್ಯಕ್ಷ ಮಲ್ಲಪ್ಪ ಚಳಮರದ್, ತಾಲೂಕು ಉಪಾಧ್ಯಕ್ಷ ಹನುಮಪ್ಪ ಮರಡಿ, ನಗರ ಘಟಕ ಅಧ್ಯಕ್ಷ ಶಿವು ಬಂಗಿ, ಬಸವರಾಜ ದೇವಠರ್, ಶರಣಪ್ಪ ಯತ್ನಟ್ಟಿ, ಉಮೇಶ ಬೆದವಟ್ಟಿ, ಚಂದ್ರು ವಸ್ತ್ರದ, ಶಿವಪ್ಪ ಸಂದಿಮನಿ ಸೇರಿದಂತೆ ಇನ್ನಿತರ ರೈತ ಮುಖಂಡರು ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ.
ಅಂತ ಧೈರ್ಯದಿಂದ ನಾವು ಎಲ್ಲರೂ ರೈತರು ಒಗ್ಗೂಡಿಸಿ ರೈತರಿಗೆ ಆಗ್ತಕ್ಕಂಥ ಅನ್ಯಾಯಗಳನ್ನು ಸರಿಪಡಿಸುವುದಕ್ಕೆ ನಾವು ಇವತ್ತು ರೈತ ಸಂಘವನ್ನು ಉದ್ಘಾಟನೆ ಮಾಡ್ಲಿಕ್ಕೆ. ಪತ್ರಿಕಾ ಮಾಧ್ಯಮದ ಕೂಡ ಸಹಕಾರ ಮುಖ್ಯ ಇರ್ತದೆ. ಇದಕ್ಕೆ ಹಿಂದೆ ನಾವು ಒಂದ್ಸಲ ಸ್ಟ್ರೈಕ್ ಮಾಡಿದಾಗ ನಮ್ಮ ಅಧ್ಯಕ್ಷರು ಒಂದ್ಸಲ ನೀವು ಒಮ್ಮೆಗೆ ಒಂದ್ಸಲ ಎಲ್ಲರಿಗೆ ಅವಕಾಶ ಕೊಡ್ರಿ ಅನ್ನೋ ಮಾತನ್ನು ನಮ್ಮ ಗಮನಕ್ಕೆ ತಂದರು. ಅದೇ ರೀತಿ ಹಂಗಾಗಿ ನಾವು ಗೌರವ ಕೊಟ್ಟು ಅವ್ರಿಗೆ ಮನ್ನಣೆ ಕೊಟ್ಟರು ಕೂಡ ಅವ್ರ ಯಥಾಸ್ಥಿತಿ ಮತ್ತೆ ಹೆಂಗೈತೆ ಹಂಗ ಹೊಂಟೈತಿ. ಆದ್ರೆ ಈ ಪದಗ್ರಹಣ ಆದ ತಕ್ಷಣ ನಮ್ದು ಹೋರಾಟ ಏನಿತ್ತು, ಈ ವರ್ತಕರು ವರ್ತಕರ ವಿರುದ್ಧವಾಗಿ ನಾವು ಎ ಪಿ ಎಂ ಸಿಯಲ್ಲಿ ನೆಕ್ಸ್ಟ್ ಆ ಕಾರ್ಯಕ್ರಮ ಹಾಕೊಳ್ಳೋರಿದ್ವಿ. ಅವಾಗ ನಮ್ಗೆ ನೆಕ್ಸ್ಟ್ ಆ ಆ ಮಾತಿಗೆ ಉತ್ತರ ಕೊಡ್ತಕ್ಕಂಥ ವಿಷಯ ಅವರಲ್ಲಿ ಇಲ್ಲ. ಅವಾಗ ನಮ್ದು ಏನಿದ್ರು ರೈತರ ವರ್ತಕರಿಗೆ ಅದು ನೇರ ನೇರ ಹೋರಾಟದ ಮೂಲಕ ನಾವು ಈ ಕಾರ್ಯವನ್ನು ಪ್ರಾರಂಭ ಮಾಡ್ತೀವಿ.
ನಗರ ಘಟಕ, ತಾಲೂಕು ಘಟಕದ ಪದಗ್ರಹಣ ಕಾರ್ಯಕ್ರಮ ಮತ್ತು ನಗರ ಘಟಕದ ಪದಗ್ರಹಣ ಕಾರ್ಯಕ್ರಮ ನೂತನವಾಗಿ ಆಯ್ಕೆ ಮಾಡಿ ಪದಗ್ರಹಣ ಕಾರ್ಯಕ್ರಮವನ್ನು ನಡೆಸಲಾಗುತ್ತದೆ. ಈ ಪ್ರಯುಕ್ತ ಈ ಒಂದು ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿದೆ. ಹೊಸದಾಗಿ ಆಯ್ಕೆಯಾದ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ನಾವು ಇಪ್ಪತ್ತಾರನೇ ತಾರೀಕು ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಅನ್ನದಾನೇಶ್ವರ ಮಠದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ರೈತ ಬಾಂಧವರು ಈ ಒಂದು ಕಾರ್ಯಕ್ರಮವನ್ನು ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು ವಿನಂತಿ ಮಾಡಿಕೊಳ್ತೇವೆ.
ರೈತ ಸಂಘದ ಹಸಿರು ಸೇನೆ ರಿಕಗ್ನೈಸ್ ಬೆಂಗಳೂರು ಈ ಒಂದು ವಿಚಾರವಾಗಿ ಈಗಾಗಲೇ ನಮ್ಮ ರಾಜ್ಯದ ಉಪಾಧ್ಯಕ್ಷರಾದ ಅಂದಪ್ಪ ಹುರುಳಿ ಅವರು ತಮ್ಮೆಲ್ಲರನ್ನು ಸ್ವಾಗತ ಮಾಡಿಕೊಂಡಿದ್ದಾರೆ. ನಿಜವಾಗಿ ನಾವು ಈ ಇಪ್ಪತ್ತಾರನೇ ತಾರೀಕಿಗೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ದೊಡ್ಡ ಪ್ರಮಾಣದಲ್ಲಿ, ಅಂದರೆ ನಗರ ಘಟಕದ ವತಿಯಿಂದ ನೂತನವಾಗಿ ಅಧ್ಯಕ್ಷರನ್ನು ಆಯ್ಕೆ ಮಾಡ್ತಕ್ಕಂಥದ್ದು ಮತ್ತು ಪದಗ್ರಹಣ ಮಾಡ್ತಕ್ಕಂಥದ್ದು, ಜೊತೆಗೆ ತಾಲೂಕಾ ಅಧ್ಯಕ್ಷರನ್ನು ಮತ್ತು ಇನ್ನುಳಿದ ಎಲ್ಲ ಸದಸ್ಯರುಗಳಿಗೆ ಪದಗ್ರಹಣ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಇದು ಒಂದು ದೊಡ್ಡದಾದ ಕಾರ್ಯಕ್ರಮ ಆಗಿರುವುದರಿಂದ ಇವತ್ತು ಈ ಒಂದು ಸಭೆಯನ್ನು, ಅಂದರೆ ಪೂರ್ವ ಸಭೆಯನ್ನು ಇಲ್ಲಿ ಅಂದಪ್ಪ ಹುರುಳಿ ಅವರ ನೇತೃತ್ವದಲ್ಲಿ ಒಂದು ಸಭೆಯನ್ನು ಕರೆದಿದ್ದೇವೆ. ಕಾರಣ ಏನಂತಂದರೆ, ಈಗಾಗಲೇ ನಾವು ಕನಿಷ್ಠ ಅಂತಂದರೆ ಈ ಒಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ನಮ್ಮ ತಾಲೂಕಿನಾದ್ಯಂತ ಮತ್ತು ಬೇರೆ ತಾಲೂಕಿನಾದ್ಯಂತ ಕೂಡ ಎರಡೂ ತಾಲೂಕಿನ ನಡುವೆ ಇವತ್ತು ನಾವು ಅನೇಕ ನಾಲ್ಕೈದು ವರ್ಷಗಳಿಂದ ಈ ಒಂದು ನಮ್ಮ ಕೆಲಸವನ್ನು ನಾವು ಮಾಡ್ತಾ ಬಂದಿದ್ದೇವೆ. ಇವತ್ತು ನಿಜವಾಗಿ ನಮ್ಮ ಕುಕ್ನೂರಿನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಸೋಬಾನದವರು, ನಮ್ಮ ದೇವಣ್ಣರಾಗಲಿ, ಇನ್ನುಳಿದ ಎಲ್ಲ ಹಿರಿಯರ ಮುಖಾಂತರವಾಗಿ ನಾವು ಒಂದು ಸಂಘಟನೆ ಮುಖಾಂತರ ಇದನ್ನು ನಾವು ಮಾಡಿಕೊಂಡು ಇವತ್ತು ದೊಡ್ಡ ಪ್ರಮಾಣದಲ್ಲಿ ಅವರ ಒಂದು ನೇತೃತ್ವದಲ್ಲಿ ಇವತ್ತು ನಮ್ಮ ಕುಕ್ನೂರು ಘಟಕವನ್ನು ಮಾಡ್ತಕ್ಕಂಥದ್ದು, ತಾಲೂಕಿನ ಒಂದು ಇದು ಮಾಡ್ತಕ್ಕಂಥದ್ದು ನಿಜವಾಗಿ ನಾವು ಹೆಮ್ಮೆ ಪಡಬೇಕು. ಯಾಕಂತಂದರೆ ಇವತ್ತು ನಮಗೆ ಒಂದು ಒಂದು ಕೈ ಜೋಡಿಸಿದ್ದಾರೆ. ಯಾಕಂತಂದರೆ ಈ ಕುಕ್ನೂರಿನಿಂದ ಮತ್ತು ನಮ್ಮ ಪ್ರತಿಯೊಂದು ಹಳ್ಳಿಗಳಿಂದ ಈಗಾಗಲೇ ಕನಿಷ್ಠ ಅಂದರೆ ಒಂದು ಮೂವತ್ತು ಮೂವತ್ತೈದು ಹಳ್ಳಿಗಳಲ್ಲಿ ಕೂಡ ನಾವು ಗ್ರಾಮ ಘಟಕಗಳು ಕೂಡ ಮಾಡಿದ್ದೀವಿ. ಹಿಂಗಾಗಿ ಆ ಗ್ರಾಮ ಘಟಕಗಳಿಂದ ಇವತ್ತು ಸಾಕಷ್ಟು ಜನ ನಮ್ಮ ರೈತ ಸಂಘಕ್ಕೆ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಯಾಕಂತಂದ್ರೆ ಇವತ್ತು ಸಾಕಷ್ಟು ಕಷ್ಟಗಳನ್ನ ಇವತ್ತು ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಿನಲ್ಲಿ, ಬೇರೆ ತಾಲೂಕು ನಾವು ನಮ್ಮ ಕುಕ್ನೂರಿನಾದ್ಯಂತ ಏನು ಇವತ್ತು ನಗರ ಘಟಕ ಮತ್ತು ತಾಲೂಕಿನ ಏನು ಇವತ್ತು ಸಮಿತಿ ಮಾಡಿದ್ರಿ, ಅದಕ್ಕೆ ನಾಳೆ ಇಪ್ಪತ್ತಾರನೇ ತಾರೀಕಿಗೆ ನಡೀತಕ್ಕಂಥ ಒಂದು ಕಾರ್ಯಕ್ರಮ. ಬಹುಶಃ ನೀವು ಈ ಹಿಂದೆ ನೋಡಿರ್ಬೋದು, ಮೊನ್ನೆ ಒಂದು ಎರಡು ಮೂರು ದಿನದಿಂದ ಒಂದು ಮತ್ತೊಂದು ಸಂಘವನ್ನು ಕುಕ್ನೂರವರು ಮಾಡಿದ್ರು. ಆದ್ರೆ ಅದು ಭಾರತೀಯ ಸೇನೆ ಅಂತ ಹೇಳಿ ಮಾಡ್ಕೊಂಡಿದ್ದಾರೆ. ಆದ್ರೆ ನಮ್ದು ಈಗ ಇದು ಕರ್ನಾಟಕ ರಾಜ್ಯ ರೈತ ಸಂಘ ಅಂತ ಹೇಳಿ ಈಗಾಗಲೇ ನಂಜುಂಡಸ್ವಾಮಿ ಅವರ ಒಂದು ನೇತೃತ್ವದಲ್ಲಿ ಈ ನಮ್ಮ ರಾಜ್ಯಾಧ್ಯಕ್ಷರಾದ we are Narayana Reddy ಅವರ ಒಂದು ಸಮಕ್ಷದಲ್ಲಿ ಈ ಒಂದು ಸಂಘಟನೆ ಇವತ್ತು ನಾವು ಮಾಡ್ತಾ ಬಂದಿದ್ದೇವೆ. ಹಿಂಗಾಗಿ ಇಪ್ಪತ್ತಾರನೇ ತಾರೀಕಿಗೆ ನಡೀತಕ್ಕಂಥ ಒಂದು ಈ ಒಂದು ಏನು ಆ, ಸಮಾವೇಶ ಆಗ್ತಾ ಇದೆ, ತಾವೆಲ್ಲರೂ ಹೆಚ್ಚಿನ ರೀತಿಯಲ್ಲಿ ಇದಕ್ಕೆ ಆ, ದೊಡ್ಡ ಪ್ರಮಾಣದಲ್ಲಿ ಸಹಕಾರವನ್ನು ಕೊಡಬೇಕು. ಸಾಕಷ್ಟು ರೈತರು ಕೂಡ ಇದರಲ್ಲಿ ಭಾಗಿಯಾಗಬೇಕು ಅಂತಕ್ಕಂಥ ವಿಚಾರವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಜೊತೆಗೆ ಶಾಂತಿಯುತವಾಗಿ ಕೂಡ ನಾವು ಇದನ್ನ ನಾವು ಮಾಡಬೇಕಾಗತ್ತೆ. ಯಾಕಂತಂದ್ರೆ ಸಾಕಷ್ಟು ಜನ ರೈತರು ಸೇರ್ತಾರ. ಆಮೇಲೆ ಈಗಾಗಲೇ ನಮ್ಮ ಈ ಒಂದು ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರೆ, ಯಾವುದೇ ಒಂದು ಸ್ಟ್ರೈಕ್ ಮಾಡಿದ್ರು ಕೂಡ ಇವತ್ತಿಗೂ ಕೂಡ ನಮ್ದು ಯಾವುದೇ ಕಪ್ಪು ಚುಕ್ಕಿ ಇಲ್ಲ. ಹಿಂಗಾಗಿ ನಾವು ಯಾವುದೇ ಮಾಡಿದ್ರು ಕೂಡ ಶಾಂತಿಯುತವಾಗಿ ನಮ್ಮ ಕುಕ್ನೂರಿನಲ್ಲಿ ನಾವು ಇದನ್ನ ನಾವು ಮಾಡ್ಕೊಂತ ಬಂದಿದ್ದೀವಿ. ಹಿಂಗಾಗಿ ನಮಗೆ ಕೆಲವಷ್ಟು ಪ್ರತಿಫಲಗಳು ಸಿಕ್ಕಿವೆ, ಇನ್ನೂ ಕೆಲವಷ್ಟು ಪ್ರತಿಫಲಗಳು ಸಿಕ್ಕಿಲ್ಲ. ಎ ಪಿ ಎಂ ಸಿಯಲ್ಲಿ ಕೂಡ ನಾವು ಸತ್ಯಾಗ್ರಹವನ್ನು ಮಾಡಿದ್ವಿ, ಆದ್ರೂ ಇನ್ನೂ ಅದಕ್ಕೆ ಒಂದು ನಮಗೆ ಯಾವುದೂ ಪರಿಹಾರ ಕೂಡ ಇನ್ನೂ ಸಿಕ್ಕಿಲ್ಲ. ಹಿಂಗಾಗಿ ಇವತ್ತು ನೀವೇ ನಮಗೆ ಸಾಥ್ ಕೊಟ್ರೆ ಅಂತಂದ್ರೆ ಕುಕ್ನೂರಿನಾದ್ಯಂತ ಇದನ್ನ ನಾವು ದೊಡ್ಡ ಪ್ರಮಾಣದಲ್ಲಿ ಒಂದು ದೊಡ್ಡ ಪ್ರಮಾಣದ ಚಳವಳಿಯನ್ನು ಮಾಡೋದ್ರ ಮುಖಾಂತರ ನಮಗೆ ಇವತ್ತು ಎ ಪಿ ಎಂ ಸಿಲಿಂದ ಸಾಕಷ್ಟು ಸೌಲಭ್ಯಗಳು ಸಿಗಬೇಕಾಗಿದೆ ರೈತರಿಗೆ. ಆದ್ರಿಂದ ನಿಮ್ಮ ಒಂದು ಬೆಂಬಲ ಇವತ್ತು ನಗರ ಘಟಕ ಆಗಲಿ, ನಮ್ಮ ತಾಲೂಕಿನ ಘಟಕ ಆಗಲಿ, ಎಲ್ಲರೂ ಕೂಡ ಇವತ್ತು ನಿಂತ್ಕೊಂಡು ಈ ಒಂದು ನಮ್ಮ ರೈತರಿಗೆ ಏನೇನು ಸಮಸ್ಯೆಗಳಿವೆ, ಇವತ್ತು ಏನೇನು ಅವರಿಗೆ ಪರಿಹಾರ ಕಂಡ್ಕೊಳ್ಬೇಕು, ಏನು ಸಿಗಬೇಕು ಅಂತ ವಿಚಾರವಾಗಿ ನಾವು ಇದನ್ನ ಸತತವಾಗಿ ಪ್ರಯತ್ನ ಮಾಡಿದಾದ್ರೆ ನಮ್ಗೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸ್ವಲ್ಪ ನಮಗೆ ಸಹಾಯ ಆಗತಕ್ಕಂಥ ವಿಚಾರವನ್ನು ನಾನು ಹೇಳ್ತಾ ಇದ್ದೇನೆ. ಜೊತೆಗೆ ಈಗಾಗಲೇ ರೈತರಿಗೆ ಐದು ಲಕ್ಷ ಪರಿಹಾರವನ್ನು ಕೂಡ ನಮ್ಮ ಇವರು ಅಂದಪ್ಪ ಹುಳ್ಳಿಯವರು ಕೊಡಿಸಿದಾರೆ ಅಂತ ಹೇಳಿ ನಮಗೆ ಇಲ್ಲಿ ಗೊತ್ತಾಗ್ತಾ ಇದೆ. ಅಂದ್ರೆ ಕೆಲವು ಜನ ಇವತ್ತು ನಮಗೆ ಬ ಬೆಳೆದಂತ ಬೆಳೆಗೆ ಪರಿಹಾರ ಪರಿಹಾರ ಸಿಗಲಿಲ್ಲ ಅಂದ್ರೂ ಕೂಡ ಸಾಕಷ್ಟು ಸಾಲ ಮಾಕೆ ಮಾಡ್ಕೊಂಡು ಅವರಿಗೆ ಐದು ಲಕ್ಷ ರೂಪಾಯಿ ಪರಿಹಾರವನ್ನು ಕೂಡ ಕೊಡಿಸಿದ್ದಾರೆ ಅಂತ ಹೇಳಿ ನಮಗೆ ಕಂಡು ಬರ್ತಾ ಇದೆ. ಜೊತೆಗೆ ಒಂದೊಂದು ಹಳ್ಳಿ ಒಳಗ ಸಾಕಷ್ಟು ಮಹಿಳೆಯರು ದುಡಿತಕ್ಕಂಥ ಸಮಯದೊಳಗ, ಈ ಉದಾಹರಣೆಗೆ ಮಂದಲಗಿರಿ ಒಳಗ ಅಲ್ಲಿ ಒಬ್ಬ ಹೆಣ್ಮಗಳು ಆಕೆ ಕೂಡ ಉದಾಹರಣೆ ಇದೆ. ಹಿಂಗಾಗಿ ಒಂದೇ ಅಲ್ಲ, ಸಾಕಷ್ಟು ಬೆದವಟ್ಟಿ ಗ್ರಾಮದಲ್ಲೂ ಕೂಡ ಅಲ್ಲಿ ಕೂಡ ಅವರಿಗೂ ಕೂಡ ಒಂದು ಒಂದು ಲಕ್ಷ ರೂಪಾಯಿನ ಚೆಕ್ ಕೊಡೋದ್ರ ಮುಖಾಂತರ ಇದನ್ನು ಕೂಡ ಯಾವುದೇ ಆಗಲಿ, ಬೀಜ ಆಗಲಿ, ಗೊಬ್ಬರ ಆಗಲಿ, ಆ ಜೊತೆಗೆ ಪರಿಹಾರವನ್ನ ಹೈಕೋರ್ಟ್ ನಿಂದ ಅದನ್ನು ಡಿಕ್ಲೇರ್ ಮಾಡ್ಕೊಂಡ್ ಬಂದು ಮೂವತ್ತೊಂದು ಲಕ್ಷ ರೂಪಾಯಿನ ರೈತರಿಗೆ ಯಾವ್ದಾದ್ರು ಒಂದು ಕಷ್ಟ ಆಗಲಿ, ಯಾವುದೇ ಒಂದು ಮಹಿಳೆಯರಿಗಾಗಲಿ ರೈತರಿಗಾಗಲಿ ಅದಕ್ಕೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನ ನಾವು ನೀವು ಸೇರಿ ಮಾಡಿದಾಗ ಮಾತ್ರ ನಮ್ಮ ರೈತರಿಗೆ ಇನ್ನೂ ಸಾಕಷ್ಟು ನಮಗೆ ನಮ್ಮ ಸಂಘಟನೆಗೆ ಬೆಂಬಲ ಸಿಗ್ತಕ್ಕಂಥ ಕೂಡ ಆಗ್ತಾ ಇದೆ. ಆದ್ರಿಂದ ನಾಳೆ ನಡೆಯುವಂತ ಏನು ಇಪ್ಪತ್ತಾರನೇ ತಾರೀಕಿಗೆ ಛಬ್ಬೀಸ್ ಜನವರಿ ಏನು ಇಪ್ಪತ್ತಾರನೇ ನಾವು ಗಣರಾಜ್ಯೋತ್ಸವ ಮಾಡ್ತಾ ಇದ್ವಿ, ಆ ಸಮಯದೊಳಗ ನಾವು ದೊಡ್ಡ ಪ್ರಮಾಣದಲ್ಲಿ ಒಂದು ಕಾರ್ಯಕ್ರಮ ಮಾಡೋದ್ರಿಂದ ಇವತ್ತು ನಾಳೆ ದಿನ ಇದು ಮಾಡ್ತಕ್ಕಂಥದ್ದು ವಿಚಾರವಾಗಿ ತಾಲೂಕಿನ ಆಗ್ತಕ್ಕಂಥ ಚುನಾಯಿತ ಪ್ರತಿನಿಧಿಗಳು ನಮ್ಮನ್ನು ನೋಡಿ ಹೆದರಬೇಕು ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಬೇಕು. ಯಾಕಂದ್ರೆ ಹಿಂದೆ ಹೇಳಿದಂತ ಏನು ಕೆಲವಷ್ಟು ಅವು ಎಲ್ಲ ಇವತ್ತು ಕರೆ ಆಗ್ತಕ್ಕಂಥದ್ದು ಆಗ್ತಾ.
ಇಲ್ಲಿ ನಮ್ಮ ತಾಲೂಕಲ್ಲಿ ರೈತರಿಗೆ ಆಗ್ತಕ್ಕಂಥ ಅನ್ಯಾಯನ ತಡೆ ಹಿಡಿಬೇಕಂತ ಒಂದು ರೈತ ಸಂಘ ರಚನೆ ಮಾಡಕತ್ತೀವಿ ನಾವು. ಯಾವುದೋ ಉದ್ದೇಶಪೂರ್ವಕ ಆಗಲಿ, ಯಾವುದೇ ತಮ್ಮ ಸ್ವಾರ್ಥಕ್ಕಾಗಲಿ, ಯಾವ ರೈತರು ಆ ಥರ ಯಾವ ಆಸೆ ಇಟ್ಕೊಂಡು ನಾವು ಈ ಒಂದು ಬಾಡಿ ರಚನೆ ಮಾಡಕತ್ತಿಲ್ಲ, ಪದಗ್ರಹಣ ಮಾಡಕತ್ತಿಲ್ಲ. ನಮ್ಮಲ್ಲಿ ನಮ್ಮ ತಾಲೂಕಿನಾಗ ಆಗ್ತಕ್ಕಂಥ ರೈತರಿಗೆ ಅನ್ಯಾಯನ ನೋಡ್ಲಾರ್ದ ನಾವು ಈ ಒಂದು ಸಂಘ ರಚನೆ ಮಾಡಬೇಕು. ನಮ್ಮ ರೈತರಿಗೆ ಆಗ್ತಕ್ಕಂಥ ಅನ್ಯಾಯ ತಡೆ ಹಿಡಿಬೇಕು. ಆಮೇಲೆ ಈ ಒಂದು ಸಂಘ ಮಾಡ್ಬೇಕಾದ್ರೆ ನಾವು ಯಾರ ಹತ್ರ ರಾಜಕಾರಣಿಗಳ ಹತ್ರ ಆಗಲಿ, ನಾವು ಇದೇನು ವರ್ತಕರ ಹತ್ರ ಆಗಲಿ, ಯಾರ ಹತ್ರ ಹೋಗಿ ನಾವು ಯಾವುದೋ ಒಂದು ಪೈಸಾ ಡೊನೇಷನ್ ನಾವು ಕಲೆಕ್ಷನ್ ಮಾಡಿಲ್ಲ. ನಾವು ನಾವು ರೈತರುಗಳು ಹಾಕ್ಕೊಂಡಿವಿ ಸಾಕು, ನಮ್ಮ ಕೈಲಾದಷ್ಟು ಎಷ್ಟೆಷ್ಟು ಆಗುತ್ತೆ ಅಷ್ಟು ಹಾಕ್ಕೊಂಡು ನಾವು ಒಂದು ತಾಲೂಕು ಬಾಡಿ ರಚನೆ ಮಾಡಕತ್ತೀವಿ. ಮಾಡ್ಬೇಕಾದ ಉದ್ದೇಶ ಇಷ್ಟ. ರೈತರಿಗೆ ಈಗ ನಮ್ಮ ಊರಲ್ಲಿ ಸಾಕಷ್ಟು ಅನ್ಯಾಯ ನಡೀತೈತಿ, ಯಾರೂ ಒಬ್ರು ಕೇಳೋದಿಲ್ದಾಗ ಆಯ್ತು. ಈ ಹಿಂದೆ ಏನೋ ಒಂದು ಬಾಡಿ ಮಾಡಿದ್ರು, ಅವ್ರು ಏನೋ ಸ್ವಲ್ಪ ಸರಿಗೆ ಅವರು ರೈತರ ಬಗ್ಗೆ ಯಾವುದು ಗಮನ ತಗೊಳ್ಳಿಲ್ಲ, ರೈತರಿಗೆ ಆಗ್ತಕ್ಕಂಥ ಅನ್ಯಾಯನ ಕೇಳಿಲ್ಲ. ಆ ಅನ್ಯಾಯ ತಡೆ ಹಿಡಿಬೇಕನ್ನೋ ಒಂದು ತಲೆ ಕೂತ್ಕೊಂಡು ಒಗ್ಗಟ್ಟಾಗಿ ಅಂದಪ್ಪ ಹುಳ್ಳಿ ಅವ್ರ ಮುಖಾಂತರ ನಾವು ಅಂದಪ್ಪ ಹುಳ್ಳಿಯವರು ಕೂಡ ಹೇಳಿದ್ವಿ, ಅಂದಪ್ಪ ಹುಳ್ಳಿಯವ್ರೆ ನಾವು ರೈತ ಸಂಘಕ್ಕೆ ಮಾಡ್ಬೇಕಂತೀವಿ, ನಮ್ಮ ಹತ್ರ ನಾವು ನಮ್ಮಲ್ಲಿ ನಮ್ಮ ಏನ್ ಈ ಬಾಡಿ ಮಾಡಿದ ಕುಕ್ನೂರವ್ರು ಇವ್ರನ್ನೆಲ್ಲರೂ ನಾವು ಗಟ್ಟಿ ಮಾಡ್ಕೊಂಡು ಅಂದಪ್ಪ ಅವ್ರಿಗೆ ಹೇಳಿದ್ವಿ, ಅಂದಪ್ಪರ ನಾವು ಬರ್ತೀವಿ, ಯಾವ್ದಕ್ಕಾದ್ರೂ ಸಪೋರ್ಟ್ ಕೊಡ್ತೀವಿ, ಅಷ್ಟ ಬಾಡಿ ಗಿಡಿ ಬೇಡ ಅಂತ ನಾವು ಹೇಳಿದ್ವಿ. ಯಾಕಂದ್ರೆ ತಾರತಮ್ಯ ಆದ್ರೆ ನಮ್ಮ ಹತ್ರ ನಡೆಯಲ್ಲ.
ವರ್ತಕರು ಹೋಗ್ತಾರೆ ಕೆಲವೊಬ್ರು ಹೋಗಿ ಒಳಗಿಂದೊಳಗೆ ಮಾತಾಡ್ಕೊಂಡು ಈಗ ನಡೆದಿರ್ಬೇಕಂದ್ರೆ ನಡೆದವು ಸರ್, ಆಲ್ರೆಡಿ ಬ ಕ್ವಶನ್ ಬಂದವು. ಆ ಥರ ನಮ್ಮಲ್ಲಿ ಆಗಬಾರ್ದು. ಹಂಗಿದ್ರೆ ನಾವು ರೈತ ಸಂಘ ಕಟ್ಟಕ್ಕೆ ರೆಡಿ. ಎಲ್ಲಿ ಹೋಗಿ ನಮ್ದು ಹೋಗ್ಕೊಳಕ್ ಬರಬಾರ್ದು. ರೈತ ಸಂಘ ಈ ಥರ ಮಾಡ್ಯಾರ, ವರ್ತಕರಾಗಲಿ ರಾಜಕಾರಣಿಗಳಾಗಲಿ ಬ್ಲಾಕ್ ಮೇಲ್ ಮಾಡೋದಾಗಲಿ, ದುಡ್ಡು ಎತ್ಕೊಂಬರೋದಾಗಲಿ, ನಾವು ಸ್ಟ್ರೈಕ್ ಮಾಡ್ತೀವಿ ಅದು ಮಾಡ್ತೀವಿ ಅಂತ ಹೇಳಿ ದುಡ್ಡು ಎತ್ಕೊಂಡು ಈ ಥರ ಎಷ್ಟು ಆಗ್ಯಾವ. ಇಂಥವು ನಡಿಬಾರ್ದು ಅಂದಪ್ಪರ. ಆಗಿದ್ರೆ ನಮ್ಮನ್ನು ಕರೀ, ಇಲ್ಲ ನಮ್ಮನ್ನು ಕರಿಬಾರ್ದು ಅಂತ ನಾವು ಎಲ್ಲ ಜನ ನಾವು ಅವ್ರನ್ನ ಕೇಳ್ಕೊಂಡಿದ್ವಿ. ಇಲ್ರಿ.